Hi friends, welcome to my channel Bhagyalakshmi. ನಾಳೆಯ ಮಹಾ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಇನ್ನು ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸಂಚಿಕೆ ಶುರುವಿನಲ್ಲಿ ಶ್ರೇಷ್ಠನ್ ಫ್ರೆಂಡಿಗೆ ಕುಸುಮ ಚೆನ್ನಾಗಿ ತದಗ್ಬಿಟ್ಟು ಸತ್ಯನೆಲ್ಲ ಹೊರಗಡೆ ಕಕ್ಕಿಸಿರ್ತಾಳೆ. ಈ ಕಡೆ ಶ್ರೇಷ್ಠ ಅನ್ನೋ ಹೆಸರನ್ನ ಕೇಳಿಸ್ಕೊಂಡು ಕಿಶನ್ಗೆ ಡೌಟ್ ಆಗುತ್ತೆ. ಶ್ರೇಷ್ಠ ಅಂದ್ರೆ ಯಾರು ಅಂತ ಕೇಳಿದಾಗ ಅದಕ್ಕೆ ಕುಸುಮ, ಆ ಮನೆ ಹಾಳಿ ಬೇರೆ ಯಾರು ಅಲ್ಲಪ್ಪ, ನನ್ನ ಸೊಸೆ ಬೇಡ ಅಂತ ನನ್ನ ಮಗ ಇನ್ನೊಂದು ಹುಡುಗಿನ ಮದುವೆ ಆಗಿದ್ನಲ್ಲ ಅದೇ ಹುಡುಗಿನೇ ಈ ಶ್ರೇಷ್ಠ ಅಂತ ಹೇಳ್ಬಿಟ್ಟು, ಶ್ರೇಷ್ಠಗೋಸ್ಕರ ನೀವು ಯಾಕೆ ಈ ರೀತಿ ಎಲ್ಲ ಮಾಡಿದ್ರಿ ಅಂತ ಮತ್ತೆ ಭಾಗ್ಯ ಪ್ರಶ್ನೆ ಕೇಳಿದಾಗ ಅದು ಅವ್ರ ಹಸ್ಬೆಂಡಿಗೆ ಏನೋ ಸಮಸ್ಯೆ ಆಗಿದೆ ಅಂತೆ, ಅದಕ್ಕೆ ಅವ್ರ ಹಸ್ಬೆಂಡಿಗೆ ಸಹಾಯ ಮಾಡೋದಕ್ಕೆ ನಾನು ಈ ರೀತಿ ಎಲ್ಲ ಮಾಡಿದೆ ಅನ್ನೋ ವಿಷಯ ಸುನಂದಂಗೆ ಗೊತ್ತಾದ್ಮೇಲೆ ತುಂಬ ಕೋಪದಿಂದ ಆ ಹುಡುಗಿ ಹತ್ರ ಬರ್ತಾರೆ. ಹೋ, ಆ ಮನೆ ಹಾಳ ಇಷ್ಟೆಲ್ಲ ಪ್ಲಾನ್ ಮಾಡಿದ್ನಾ, ಮಗುನ ಚೂಟ್ಬಿಟ್ಟು ತೊಟ್ಲನ್ ತೂಗೋ ಕೆಲಸ ಮಾಡಿದ್ರು, ನಾನೇನೋ ದೊಡ್ಡದಾಗಿ ಅವನಿಗೆ ಪೂಜನ್ ಮೇಲೆ ಕಾಳಜಿ ಇದೆ ಅಂತ ಅನ್ಕೊಂಡು ಅವನ ಮಾತನ್ನ ನಂಬ್ಕೊಂಡು ಯಾಮಾರ್ಬಿಟ್ಟೆ ಅಂತ ಹೇಳಿದಾಗ, ಅಮ್ಮ ಏನು ನೀವು ತಾಂಡವ್ ಅವ್ರ ಮಾತನ್ನ ನಂಬ್ಕೊಂಡ್ರ ಅಂತ ಹೇಳಿದಾಗ, ಹೌದು, ಈ ವಿಷಯ ನನಗೆ ಹೇಳಿದ್ದು ಬೇರೆ ಯಾರು ಅಲ್ಲ ತಾಂಡವ್ನೇ. ತಾಂಡವ್ ಕಿಶನ್ ಬಗ್ಗೆ ಏನು ಸತ್ಯ ಹೇಳಬೇಕು, ನಾನು ಹೇಳಿರೋ ಜಾಗಕ್ಕೆ ಬನ್ನಿ ಅಂತ ಕರೆದ್ರು, ಅದಕ್ಕೆ ನಾನು ಅವ್ನು ಹೇಳೋ ಜಾಗಕ್ಕೆ ಹೋದೆ. ಹೋದ್ಮೇಲೆ ಈ ಹುಡುಗಿ ಜೊತೆಗೆ ಇರೋದನ್ನ ಆ ತಾಂಡವೇ ನನಗೆ ಇದನ್ನೆಲ್ಲ ತೋರಿಸಿದ್ದು. ಆದರೆ ಆ ಮನೆ ಹಾಳ ಇಷ್ಟು ದೊಡ್ಡದೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತ ಸುನಂದ ಹೇಳಿದಾಗ, ಅಮ್ಮ ನೀನೇನು ಹೇಳ್ತಿದ್ಯಾ, ನೀನು ಯಾಕೆ ತಾಂಡವ್ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ, ಅಷ್ಟಕ್ಕೂ ಅವ್ರು ಎಲ್ಲಮ್ಮ ನಿನಗೆ ಸಿಕ್ಕಿದ್ರು ಅಂತ ಭಾಗ್ಯ ಕೇಳಿದಾಗ, ಇದನ್ನೆಲ್ಲ ನನಗೆ ಅವ್ನು ತೋರಿಸಿದ್ದೆ ಅವನು ಕಣೆ, ನಿನ್ನೆ ನಾನು ಗಡಿಬಿಡಿಯಿಂದ ಮನೆಯಿಂದ ಹೊರಗಡೆ ಹೋದ್ನಲ್ಲ ಆವಾಗ ನನ್ನ ಬೇರೆ ಯಾರೂ ಕರೆದಿದ್ದಲ್ಲ, ತಾಂಡವೇ ಕರೆದಿದ್ದು. ಅಲ್ಲಿ ಹೋಗ್ಬಿಟ್ಟು ಇವರೇ ಕಿಶನು, ಇವನಿಗೆ ಹುಡುಗಿರ್ ಶೋಕಿದೆ, ಒಂದೊಂದು ಹುಡುಗಿ ಜೊತೆಗೆ ಡೈಲಿ ತಿರುಗ್ತಾನೆ ಅಂತ ನನ್ನ ಮುಂದೆ ತೋರಿಸ್ಕೊಟ್ಟಿದ್ದೆ ಆ ತಾಂಡವ್. ತಾಂಡವ್ ಹೇಳ್ತಿರೋದನ್ನ ನಿಜ ಅಂತ ನಂಬ್ಕೊಂಡು ನಾನು ಈ ಕಿಶನ್ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಅಂತ ಸುನಂದ ಹೇಳಿದಾಗ, ಅಮ್ಮ ನೀನು ಹೋಗಿ ಹೋಗಿ ತಾಂಡವ್ ಅವ್ರ ಮಾತನ್ನ ನಂಬ್ಕೊಂಡು ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತ ಹೇಳಿದಾಗ, ನನಗೇನೆ ಗೊತ್ತಿತ್ತು ಅವನು ಈ ರೀತಿಯೆಲ್ಲ ಯಾಮಾರಿಸ್ತಾನೆ ಅಂತ ಅಂತ ಹೇಳಿದಾಗ, ಅದಕ್ಕೆ ಹೇಳೋದು ಸುನಂದ, ಕಣ್ಣಾರೆ ಕಂಡು ಪ್ರಾಮಾಣಿಸಿ ನೋಡಬೇಕು ಅಂತ. ಇವಾಗ ನೋಡಿದ್ರಾ, ನೀವು ಹೋಗಿ ಹೋಗಿ ಆ ತಾಂಡವ್ ಮಾತನ್ನ ನಂಬ್ಕೊಂಡು ಚಿನ್ನದಂತ ಹುಡುಗನ ಮಿಸ್ ಮಾಡ್ಕೊಂತಿದ್ದೀರಲ್ಲ, ನಾನು ಹೇಳಿಲ್ವ ನಿಮಗೆ, ನಾನು ಒಂದ್ಸರಿ ಯಾರನ್ನಾದರೂ ಪರೀಕ್ಷೆ ಮಾಡಿದ್ಮೇಲೆ ಮುಗೀತು, ಅವರು 100% ಆಗಿ ನನ್ನ ಪರೀಕ್ಷೆಗೆ ಪಾಸ್ ಫೇಲ್ ಅಂತ ನಾನು ರಿಸಲ್ಟ್ನ ಕೊಟ್ಬಿಡ್ತೀನಿ, ನಿಮ್ಮ ಕೈಯಾರೆ ನೀವೇ ಇಂಥ ಚಿನ್ನದಂಥ ಸಂಬಂಧನ ಮಿಸ್ ಮಾಡ್ಕೊಂತಿದ್ರಲ್ಲ ಅಂತ ಕುಸುಮ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದು ಬೀಗ್ತಿಯಮ್ಮ, ಇದೆಲ್ಲ ಆಗಿದ್ದು ತಾಂಡವ್ ನನ್ನನ್ನೇ ಯಾಮಾರ್ಸಕ್ ನೋಡಿದ್ರಲ್ವಾ, ನನ್ನನ್ನ ಯಾಮಾರ್ಸಿದ್ದಕ್ಕೆ ನಾನೇ ಅವನಿಗೆ ಪಾಠ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಕೋಪದಿಂದ ಸುನಂದ ಅಲ್ಲಿಂದ ಹೋಗ್ತಿರುವಾಗ ಭಾಗ್ಯ ಹಿಂದಿಂದ ಹೋಗಕ್ಕಂತ ನೋಡ್ತಾಳೆ. ಆಗ ಭಾಗ್ಯ ಬೇಡ, ಪಾಪದವ್ರನ್ನ ಯಾಮಾರ್ಸಿದ್ರೆ ಏನಾಗುತ್ತೆ ಅಂತ ಈ ಸರಿ ನನ್ನ ಮಗಂಗೆ ಈ ಸುನಂದ ಸರಿಯಾಗಿ ತಿಳಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ನೋಡು, ಇನ್ನೊಂದ್ಸರಿ ಇಂಥ ಮನೆ ಹಾಳು ಕೆಲಸ ನೀನೇನಾದ್ರೂ ಮಾಡಿದ್ದು ನಮಗ್ ಗೊತ್ತಾಗ್ಬೇಕಲ್ಲ, ನಿನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಂತ ಕುಸುಮ ಬೈತಾರೆ. ಆಗ ಕಿಶನ್ ಮುಂದೆ ಬಂದ್ಬಿಟ್ಟು, ನಾಚಿಕೆ ಆಗಲ್ವಾ ಇನ್ನೊಬ್ರು ಲೈಫಲ್ಲಿ ಈ ತರ ಆಟ ಆಡೋದಕ್ಕೆ? ನಿಮ್ಮ ಅಣ್ಣ ತಂಗಿ ತಮ್ಮಂದ್ರು ಬದುಕಲ್ಲಿ ಈ ತರ ಆದ್ರೆ ಏನ್ರಿ ಮಾಡ್ತೀರಾ ನೀವು? ನಿಮ್ಮನ್ನ ನಾನು ಪೊಲೀಸರಿಗೆ ಹಿಡಿದು ಕೊಡ್ಬೋದಿತ್ತು, ಆದ್ರೆ ನಾನು ಒಂದ್ ಹುಡುಗಿ ಅಂತ ಬಿಡ್ತಾ ಇದ್ದೀನಿ ನೋಡಿ. ಇನ್ ಮುಂದೆ ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡಿ, ಗೆಟ್ ಲಾಸ್ಟ್ ಅಂತ ಕಿಶನ್ ಹೇಳಿದಾಗ ಈ ಕಡೆ ಅದನ್ನ ಕೇಳಿಸ್ಕೊಂಡು ಆ ಹುಡುಗಿ ತಲೆ ತಗ್ಗಿಸ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಇನ್ನೊಂದ್ ಕಡೆ ಸುನಂದ ತುಂಬಾ ಕೋಪದಿಂದ ಅಳಿಯಂದ್ರೆ ಅಳಿಯಂದ್ರೆ ಅಂತ ಬಾಯಿ ತುಂಬಾ ಕರೆದಿದ್ದಕ್ಕೆ ನನ್ನನ್ನೇ ಯಾಮಾರಿಸಕ್ಕೆ ನೋಡಿದ್ರಲ್ಲ, ನನ್ ಮಗಳು ಜೀವನನೇ ಹಾಳ್ ಮಾಡ್ತೀರಾ? ಒಂದ್ ಸರಿ ನನ್ ಮಗಳ ಜೀವನ ಹಾಳಾಗಿದ್ದು ಸಾಕಾಗಲ್ಲ ಅಂತ ಈಗ ನನ್ ಚಿಕ್ಕ ಮಗಳ ಜೀವನನು ಹಾಳ್ ಮಾಡಕ್ ಹೊರಟಿದ್ದೀರಾ ನಿಮ್ಮಿಬ್ರಿಗೂನು. ಇವತ್ತು ಈ ಸುನಂದ ಏನು ಅಂತ ತೋರಿಸ್ತೀನಿ, ಸರಿಯಾಗಿ ನಿಮ್ಮಿಬ್ರಿಗೂ ಪಾಠ ಕಲಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಸುನಂದನೇ ಸುಳ್ಳು ಅಂತ ಸೊಂಟಲ್ ಸಿಸ್ಕೊಂಡಿರೋ ಫೋನನ್ನ ತೆಗಿತಾರೆ. ಈ ಕಡೆ ಸುಮ್ಮ ಫೋನು ತಾಂಡವ್ಗೆ ಬರ್ತಿದ್ದಂತೆ, ಶ್ರೇಷ್ಠ ಅತ್ತೆ ಫೋನ್ ಮಾಡ್ತಿದ್ದಾರೆ, ಏನಕ್ಕಿರ್ಬಹುದು ಅಂತ ತಾಂಡವ್ ಯೋಚನೆ ಮಾಡ್ತಿರುವಾಗ ಮೋಸ್ಟ್ಲಿ ಆ ಕಿಶನ್ ಬಗ್ಗೆ ಏನೋ ಅನುಮಾನ ಮತ್ತೆ ಹುಟ್ಟಿರ್ಬೇಕು, ಅದ್ರ ಬಗ್ಗೆನೇ ಕೇಳಕ್ಕೆ ಮಾತಾಡು ಮಾತಾಡು ಅಂತ ಶ್ರೇಷ್ಠ ಹೇಳಿದಾಗ ಸರಿ ಅಂತ ತಾಂಡವ್ ಫೋನ್ ರಿಸೀವ್ ಮಾಡ್ಬಿಟ್ಟು, ಹಲೋ ಹೇಳಿ ಅತ್ತೆ, ಏನಾಯ್ತು ಅಂತ ಹೇಳಿದಾಗ, ಅಳಿಯಂದ್ರೆ ನೀವ್ ಹೇಳಿದ್ದೆಲ್ಲಾನು ನಿಜ, ನೀವು ನನಗೆ ಸ್ವಲ್ಪ ಸಿಗಕ್ಕಾಗುತ್ತಾ? ಆ ಕಿಶನ್ ಬಗ್ಗೆ ಇನ್ನಷ್ಟು ಸ್ವಲ್ಪ ಡೌಟ್ ಇದೆ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕಿತ್ತು ಅಂತ ಸುನಂದ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಅಷ್ಟೇ ತಾನೇ ಅತ್ತೆ, ಮೊನ್ನೆ ಸಿಕ್ಕಿದ್ನಲ್ಲ ಅದೇ ಜಾಗದಲ್ಲಿ ಸಿಗ್ತೀನಿ ಆಯ್ತಾ ಅಂತ ಹೇಳ್ಬಿಟ್ಟು ತಾಂಡವ್ ಫೋನ್ ಕಟ್ ಮಾಡ್ಬಿಟ್ಟು ತುಂಬಾ ಖುಷಿಯಿಂದ, ಯಶ್ ಶ್ರೇಷ್ಠ, ನಾವು ತೋಡಿರೋ ಹಳ್ಳಕ್ಕೆ ಸರಿಯಾಗಿ ಬಿದ್ದಿದೆ ಕುರಿ, ಈ ಸರಿ ಆ ಕುರಿನ ಬಿಡಬಾರ್ದು, ಈ ಕುರಿನ ಬಳಸ್ಕೊಂಡು ಆ ಭಾಗ್ಯನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ತಾಂಡವ್ ಹೇಳಿದಾಗ ಸರಿ ಆಯ್ತು, ಏನಂತೆ ಮತ್ತೆ ಮೀಟ್ ಮಾಡ್ಬೇಕಂತ ಅಂತ ಹೇಳಿದಾಗ ಹೌದು, ಈ ಸರಿ ಇನ್ನೊಂದ್ ಸ್ವಲ್ಪ ಇಲ್ದಿ ಸಲ್ದಿದೆಲ್ಲ ಹೇಳಿ ಅವ್ರ ತಲೆನ ತುಂಬಿಸ್ಬಿಡ್ತೀನಿ, ಯಾವುದೇ ಕಾರಣಕ್ಕೂ ಆ ಕಿಶನ್ನ ಅವರು ಒಪ್ಕೊಳ್ಳೇಬಾರ್ದು ಅಂತ ತಾಂಡವ್ ಹೇಳಿದಾಗ ಸರಿ ಆಯ್ತು, ನಾನು ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ನೀನ್ ಹೋಗಿ ಮಾತಾಡ್ಕೊಂಡ್ ಬಾ ಅಂತ ಶ್ರೇಷ್ಠ ಹೇಳಿದಾಗ ಸರಿ ಅಂತ ಇಬ್ರು ರೆಡಿ ಆಗ್ಬಿಟ್ಟು ಸುನಂದನ್ ಮೀಟ್ ಮಾಡಕ್ ಬರ್ತಾರೆ. ಈ ಕಡೆ ಸುನಂದ ತಾಂಡವ್ಗೋಸ್ಕರ ಕಾಯ್ತಾ ಬರ್ಲಿ ಈ ಸರಿ, ಚಿನ್ನದಂತ ಸಂಬಂಧನೇ ನನ್ ಕೈಯಾರೆ ನಾನೇ ಹಾಳ್ ಮಾಡಕ್ಕೆ ಹೊರಟಿರೋ ಈ ತಾಂಡವ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಸುನಂದ ಒಬ್ಳೆ ಕೋಪದಿಂದ ಮಾತಾಡ್ಕೊ ಇರುವಾಗ ಕಾರ್ ಬಂದ್ ನಿಲ್ಲತ್ತೆ. ತಾಂಡವ್ ಖುಷಿಯಿಂದ ಕಾರಿಂದ ಹೊರಗಡೆ ಇಳಿದು, ಅತ್ತೆ ಹೇಳಿ ಅತ್ತೆ ಏನ್ ವಿಷಯ ಅಂತ ಹೇಳಿದಾಗ, ಕಿಶನ್ ಬೇರೆ ಹುಡುಗಿ ಜೊತೆಗೆಲ್ಲ ಓಡಾಡ್ತಿದ್ದೀನಿ ಅಂತ ನನ್ನ ಮನೇಲಿ ಹೇಳಿದ್ನಪ್ಪ, ಈ ಸಂಬಂಧ ಬೇಡವೇ ಬೇಡ ಅಂತ ಹೇಳಿದ್ರೆ ಮನೆಯವ್ರು ಯಾರು ಒಪ್ತಾನೆ ಇಲ್ಲ. ಕುಸುಮ ಬೀಗ್ತಿಯಮ್ಮ ಮತ್ತೆ ಭಾಗ್ಯ ಅದೇ ಹುಡುಗ ಬೇಕು, ಆ ಹುಡುಗ ತುಂಬಾ ಒಳ್ಳೆಯವನು ಅಂತ ಹೇಳ್ತಾ ಇದ್ದಾರೆ. ಸಾಲದಕ್ಕೆ ಆ ಹುಡುಗಿ ಸೈಕಲ್ ಹೋಗಿದ್ರಲ್ಲ ಆ ಹುಡುಗಿ ಸರಿ ಇಲ್ವಂತೆ, ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಸುನಂದ ಹೇಳಿದಾಗ, ಅಯ್ಯೋ ಎಲ್ಲ ಸುಳ್ಳು ಅತ್ತೆ, ಆ ಕಿಶನೇ ಸರಿ ಇಲ್ಲ, ನಮ್ ಬಂಗಾರದಂತ ಪೂಜೆನ ಆ ಹುಡ್ಗನ್ ಕೊಟ್ಟು ಮದುವೆ ಮಾಡಿಸ್ಲೇಬೇಡಿ, ನಾನು ತುಂಬಾ ಸಾರಿ ಹುಡುಗಿಯ ಜೊತೆಗೆ ಓಡಾಡೋದನ್ನ ನೋಡಿದೀನಿ, ಸಾಲದಕ್ಕೆ ನಾನ್ ಕಿಶನ್ ಬ್ಯಾಕ್ ಗ್ರೌಂಡ್ ಚೆಕ್ ಮಾಡಿದಾಗ ಅವನೊಬ್ಬ ಅಪಪೋಲಿ ಅಂತ ನನಗ್ ಗೊತ್ತಾಯ್ತು ಅಂತ ತಾಂಡವ್ ಹೇಳ್ತಿರುವಾಗ ತಾಂಡವ್ ಕೆನ್ನೆಗೆ ರಪ್ ಅಂತ ಸುನಂದ ಒಂದ್ ಏಟ್ ಕೊಟ್ಟೇ ಬಿಡ್ತಾಳೆ. ಆಗ ಅತೆ ಅಂತ ಹೇಳಿದಾಗ, ಬಾಯಿ ಮುಚ್ಚು ಮನೆ ಹಾಳ, ಇಷ್ಟೆಲ್ಲ ಆದ್ರೂ ನಾನ್ ನಿನ್ನ ಮನೆ ಬಾಯಿ ತುಂಬಾ ಅಳಿಯಂದ್ರೆ ಅಳಿಯಂದ್ರೆ ಅಂತ ಕರಿತಿದ್ದೆ, ಯಾಕ್ ಗೊತ್ತಾ, ನಿನ್ ಮೇಲೆ ನನಗೆ ಒಂದ್ ಸ್ವಲ್ಪ ಆದ್ರೂ ನಂಬಿಕೆ ಇತ್ತು ನೀನು ಬದ್ಲಾಗ್ತೀಯಾ ಅಂತ, ಆದ್ರೆ ನೀನು ಈ ಜನ್ಮದಲ್ಲಿ ಬದ್ಲಾಗಲ್ಲ ಅಂತ ತೋರಿಸ್ಕೊಟ್ಬಿಟ್ಟೆ ಅಂತ ತಾಂಡವ್ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಫೋನ್ ರಿಂಗ್ ಆಗತ್ತೆ. ಹಲೋ ಹೇಳೆ ಅಂತ ಹೇಳಿದಾಗ, ಏಯ್ ಅದ್ಯಾರೋ ಬಂದಿದ್ರು ಕಣೆ, ನಿನ್ನೆ ನಡೀತಲ್ಲ, ನೀ ನನ್ನ ಹತ್ರ ಆ ಕಿಶನ್ ಬೈಕಲ್ಲಿ ಹೋಗಿ ಆ ಥರ ಎಲ್ಲ ಮಾಡಕ್ ಹೇಳ್ದೆಲ್ಲ, ಅವರು ನನ್ನ ಹತ್ರ ಅದೆಲ್ಲ ಸತ್ಯ ಬಾಯಿ ಬಿಡ್ಸಿದ್ರು, ಸಾಲದಕ್ಕೆ ನನಗೆ ಸರಿಯಾಗಿ ಕೆನ್ನೆಗೆ ಹೊಡೆದ್ಬಿಟ್ರು ಕಣೆ, ಆ ಭಯಕ್ಕೆ ಎಲ್ಲ ಬಾಯ ಸತ್ಯನು ಬಾಯಿ ಬಿಟ್ಬಿಟ್ಟೆ, ನಿನ್ನ ಹೆಸರನ್ನು ಹೇಳ್ಬಿಟ್ಟೆ ಕಣೆ ಅಂತ ಹೇಳಿದಾಗ ಈ ಕಡೆ ಅದನ್ನ ಕೇಳಿಸ್ಕೊಂಡು ಶ್ರೇಷ್ಠಂಗೆ ತುಂಬಾನೇ ಶಾಕ್ ಆಗುತ್ತೆ. ಅಂದ್ರೆ ಭಾಗ್ಯಂಗೆ ಕುಸುಮಂಗೆ ಈ ಸತ್ಯ ಎಲ್ಲ ಗೊತ್ತಾಗಿರ್ಬೇಕು ಅಂತ ಭಾಗ್ಯ ಅವತ್ತು ಫ್ಲಾಶ್ ಬ್ಯಾಕ್ ಅಲ್ಲಿ ಊಟದ ಆರ್ಡರ್ನ ಮಿಸ್ ಸುಳ್ಳು ಹೇಳಿ ಶ್ರೇಷ್ಠ ಕೊಟ್ಟಿರೋದ್ ನೆನೆಸ್ಕೊಂಡು ಮನೆಗೆ ಬಂದು ರಪ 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 ಅಂತ ಶ್ರೇಷ್ಠನ ಕೆನ್ನೆಗೆ ಭಾಗ್ಯ ಕೊಟ್ಟಿರೋದ್ನೆಲ್ಲ ನೆನೆಸ್ಕೊಂಡು ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಈ ಕಡೆ ತಾಂಡವ್ ಸುನಂದನ್ ಮುಂದೆ ನಿಂತ್ಕೊಂಡು ಹೊಡಸ್ಕೊಂತಾ ಇರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.